ಸಣ್ಣ ಪುಟ್ಟ ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟು ಪೋಸ್ಟ್ ಕೊಡುವವರ ನಡುವೆ ಇಲ್ಲೊಬ್ಬ ಬಡ ವ್ಯಕ್ತಿ ರಸ್ತೆಯಲ್ಲಿ ಬಿದ್ದ ಗುಂಡಿಗಳನ್ನೆಲ್ಲ ಮುಚ್ಚುವ ಮೂಲಕ ಜನ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸಾಮಾಜಿಕ ಕಾರ್ಯಕರ್ತರ ನಡುವೆ ಯಾವುದೇ ಸ್ವಾರ್ಥತೆ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಸಾಮಾಜಿಕ ಕಾರ್ಯಗಳನ್ನ ಕೈಗೊಳ್ಳುತ್ತಾ ಬಂದವರು ಹಾರೋಡಿಯ ಪರಮೇಶ್ವರ್ ಗೌಡರು. ಕುಮಟಾದ ಗಿಬ್ ಸರ್ಕಲ್ನಿಂದ ಹೆರ್ವಟ ಮೂಲಕ ಸಿದ್ದಾಪುರಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ವಾಲ್ಗಳ್ಳಿ ಸಮೀಪ ಹೊಂಡಬಿದ್ದು ವಾಹನ ಸವಾರರು ಅಪಘಾತಕ್ಕೊಳಗಾಗುತ್ತಿದ್ದರು. ದಿನವೂ ತಮ್ಮ ಕಾಲ್ನಡಿಗೆಯಲ್ಲಿ ಬಂದು ರಸ್ತೆ ಹೊಂಡವನ್ನ ಸ್ವಚ್ಛಗೊಳಿಸಿ ಸಿಮೆಂಟ್ ಚೀಲದಲ್ಲಿ ಮಣ್ಣು ತಂದು ಒಬ್ಬರೇ ಗುಂಡಿ ಮುಚ್ಚುವ ಮೂಲಕ ಪರಮೇಶ್ವರ್ ಸುಗಮ ಸಂಚಾರಕ್ಕೆ ನೆರವಾಗಿದ್ದಾರೆ. ಇದುವರೆಗೂ ರಸ್ತೆಯ ಸುಮಾರು ನೂರಕ್ಕೂ ಹೆಚ್ಚು ಗುಂಡಿಗಳನ್ನ ಮುಚ್ಚುವ ಮೂಲಕ ಮಾದರಿಯಾಗಿದ್ದಾರೆ. ಕೂಜಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹೆರ್ವಟ್ಟಾವರೆಗೆ ಇರುವ ನೂರಾರು ಹೊಂಡಗಳನ್ನ ಮುಚ್ಚಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಪ್ರತಿ ವರ್ಷ ಸಾರ್ವಜನಿಕರು ಈ ಮುಖ್ಯ ರಸ್ತೆಯಲ್ಲಿ ಗಣಪತಿ ಮೂರ್ತಿಯನ್ನ ಕೊಂಡೊಯ್ಯುವಾಗ ವಾಹನಗಳು ಹೊಂಡದಲ್ಲಿ ಬಿದ್ದೇಳುವ ಜನರ ಸಂಕಟ ನೋಡಲಾಗದೆ ಇವರು ಗುಂಡಿ ಮುಚ್ಚುವ ಮೂಲಕ ಹೆಸರು ಸಂಪಾದಿಸಿದ್ದಾರೆ. ಹೀಗೆ ಕಳೆದ ಹಲವಾರು ವರ್ಷಗಳಿಂದ ಅವರು ಈ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಇವರ ಈ ಸಾಧನೆಗೆ ಇದೀಗ ಜನ ಮೆಚ್ಚುಗೆಗೂ ಪಾತ್ರರಾಗಿದ್ದಾರೆ. ಅಪ್ಪಟ ಕೃಷಿಕರಾಗಿದ್ದ ಪರಮೇಶ್ವರ್ ಗೌಡರು ರಸ್ತೆ ಗುಂಡಿಗಳಿಂದ ದಿನನಿತ್ಯ ಆಗುವ ಅಪಘಾತಗಳನ್ನ ಕಣ್ಣಾರೆ ಕಂಡಿದ್ದು ಸಾಮಾಜಿಕ ಕಾರ್ಯದಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ನಿತ್ಯವೂ ಹತ್ತು ಹೊಂಡಗಳನ್ನ ಮುಚ್ಚುವ ಮೂಲಕ ಆತ್ಮತೃಪ್ತಿ ಪಡೆಯುತ್ತಾರೆ ಪರಮೇಶ್ವರರು.
ಸ್ವಲ್ಪ ಇಲ್ಲಿಗೆ ಎರಡು ವರ್ಷ ಆಯಿತು ಈ ರೋಡಿಗೆ ಹೊಸ ಡಾಂಬರೀಕರಣ ಆದ ಸಲುವಾಗಿ ಹೊಂಡೆಲಾಯಿತು. ಮೊದಲೇ ಕೂಜಳಿಯಿಂದ, ಕೂಜಳಿ ಅಂತ ಹೇಳಿದ್ರೆ ಕೂಜಳಿ ಗ್ರಾಮ ಪಂಚಾಯತಿಯಿಂದ ಹೆರವಟ್ಟವರೆಗೆ ಸಿಕ್ಕಾಪಟ್ಟೆ ಹೊಂಡ ಇತ್ತು. ಆ ಸಮಯದಲ್ಲಿ ನನಗೇನಾಯಿತು ಅಂದರೆ, ಚೌತಿ ಟೈಮ್ನಲ್ಲೆಲ್ಲ ಒಂದು ಗಣಪತಿ ತಕ್ಕ ಹೋಗ್ಬೇಕಿದ್ರೆ ಆ ಲಾಪಲ ಆಗುತ್ತೆ ನೋಡ್ರಿ. ದೇವ್ರ ಸೇವೆನೂ ಆಯಿತು, ಜನಸೇವೆನೂ ಆಯಿತು, ನಾವು ಓಡಾಡ್ತಾರಲ್ಲ, ಎಲ್ಲರಿಗೂ ಅನುಕೂಲ ಆಯಿತು. ನಾನು ದಿವಸ ಒಂದು ನನ್ನ ಸಮಯ ಬಿಟ್ಟು, ಇತರ ಸಮಯ ನಮ್ಮ ಮನೆ ಕೆಲಸ ಸಮಯ ಬಿಟ್ಟು ಬಾಕಿ ಸಮಯದಲ್ಲಿ ಖಾಲಿ ತಿರುಗೋಕ್ಕಿಂತ ಒಂದು ಹತ್ತು ಹೊಂಡ ಮುಚ್ಚಿದ್ರೆ ಜನ ಸೇವೆನೂ ಆಯಿತು, ನಮಗೊಂದು ಸಮಾಧಾನ ಆಗ್ತದೆ ಹೇಳಿ ಮಾಡುಗತ್ತೆ. ಆಮೇಲೆ ಏನಾಯಿತು ಅಂತ ಹೇಳಿದ್ರೆ ಎಲ್ಲ ರೋಡ್ ಆಯಿತು. ಹೋದ ವರ್ಷ ಹೋದ ವರ್ಷ ಒಂದು ನಾಲ್ಕೈದು ಹೊಂಡ ಇತ್ತು, ತುಂಬಿದೆ. ಈ ವರ್ಷ ವಿಶೇಷವಾಗಿ ಹೊಂಡ ಇಲ್ಲ. ನನಗೀಗ ಸುಮಾರು ದಿವಸ ಆಯ್ತು ಇಲ್ಲಿ ಹೊಂಡ ಕಾಣ್ತು. ನಮ್ಗೆ ಆ ಹೊಂಡ ಕಂಡ್ರೆ ಯಾಕೆಂದ್ರೆ ನಮ್ಮ ಮನಸ್ಸಿಗೆ ಏನು ಕಾಣ್ತದೆ.
ಈ ಬಗ್ಗೆ ಪರಮೇಶ್ವರ್ ಗೌಡ ಅವರನ್ನ ಕರಾವಳಿ ಮುಂಜಾವು ಪ್ರತಿನಿಧಿ ಮಾತನಾಡಿಸಿದಾಗ, ಒಂದೇ ಹೊಂಡ ಎಂದು ತಿಳಿಯಬೇಡಿ, ಅದು ಏನನ್ನಾದರೂ ಮಾಡಬಲ್ಲದು. ಆರೋಗ್ಯ ಸರಿಯಿಲ್ಲದವರು, ವೃದ್ಧರು, ಗರ್ಭಿಣಿಯರು ವಾಹನದಲ್ಲಿ ಸಂಚರಿಸುವಾಗ ಇಂತಹ ಗುಂಡಿಯಲ್ಲಿ ಹಾದು ಹೋಗುವಾಗ ಅಪಾಯ ಎದುರಾಗುವುದು ನಿಶ್ಚಿತ. ಈ ಮುಖ್ಯ ರಸ್ತೆಯಲ್ಲಿ ಪ್ರತಿನಿತ್ಯ ಸುಮಾರು ಮೂರು ಸಾವಿರ ವಾಹನಗಳು ಸಂಚರಿಸುತ್ತವೆ. ರಸ್ತೆಯಲ್ಲಿ ಸಂಚರಿಸುವ ಒಬ್ಬೊಬ್ಬರು ನನ್ನ ಈ ಕಾರ್ಯವನ್ನ ಮೆಚ್ಚಿ ಒಂದೇ ಒಂದು ನಗೆ ಬೀರಿದ್ರೆ ಸಾಕು, ನನಗೆ ದೇವಲೋಕಕ್ಕೆ ಹೋದಷ್ಟು ಖುಷಿಯಾಗುತ್ತದೆ. ಇದರಲ್ಲಿ ಯಾವುದೇ ರಾಜಕೀಯವಾಗಲಿ ಇನ್ನಿತರ ಯಾವುದೇ ಉದ್ದೇಶ ನನಗಿಲ್ಲ.
ರಸ್ತೆಯಲ್ಲಿ ಇರುವ ಎಲ್ಲ ಗುಂಡಿಗಳನ್ನ ಮುಚ್ಚಿದಷ್ಟು ನನಗೆ ಸಮಾಧಾನ. ಆದ್ರೆ ಇತ್ತೀಚೆಗೆ ನನ್ನ ಆರೋಗ್ಯ ಸರಿಯಿಲ್ಲದ ಕಾರಣ ಸದ್ಯದಲ್ಲಿ ಮಂಗಳೂರು ಆಸ್ಪತ್ರೆ ಹೋಗ್ಬೇಕಿದೆ. ಎರಡೂ ಕಾಲುಗಳಿಗೆ ಶಕ್ತಿ ಇಲ್ಲದಂತಾಗಿ ಸಮಸ್ಯೆ ಎದುರಿಸುತ್ತಿದ್ದೇನೆ. ಮಳೆಯಿಲ್ಲದ ವೇಳೆಯಲ್ಲಿ ಮಣ್ಣು ತುಂಬಿದ್ರೆ ಮಾಡಿದ ಕೆಲಸ ಸಾರ್ಥಕವಾಗುತ್ತದೆ. ಹೀಗಾಗಿ ಇದು ದೇವರ ಸೇವೆ, ಜನಸೇವೆ ಎಂದು ತಿಳಿದು ಈ ಕಾರ್ಯದಲ್ಲಿ ತೊಡಗಿಕೊಂಡಿದ್ದೇನೆ. ದಿನನಿತ್ಯವೂ ನನ್ನ ಬಿಡುವಿನ ವೇಳೆಯಲ್ಲಿ ಮನೆಯಲ್ಲಿ ಖಾಲಿ ಇರೋದಕ್ಕಿಂತ ಜನಸೇವೆಯೂ ಆಯಿತೆಂದು ಈ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಒಂದು ಹೊಂಡ ಅಂತ ತಿಳ್ಕೊಳ್ಬೇಡಿ, ಒಂದು ಬಾಲಂತರು ಅಥವಾ ಆರಾಮಿಲ್ಲದವರು ಹೋಗುವಾಗ ಒಂದು ಹೊಂಡ ಕುಳಿತು ಅಂದರೆ ಎಷ್ಟು ಅವರಿಗೆ ತ್ರಾಸಾಗ್ತದೆ, ನೋವಾಗ್ತದೆ.
ಹಾಂ ಹಾಂ ಹೌದು ಹೌದು ಹೌದು.
ಅದು ಅವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಸಾಧಾರಣ ಕನಿಷ್ಠ ಒಂದು ದಿವಸಕ್ಕೆ ಒಂದು ಮೂರು ಸಾವಿರ ಗಾಡಿ ತಿರ್ಗಲಿಕ್ಕಿಲ್ಲ.
ಹ್ಞೂ ಹ್ಞೂ ಹಾಂ
ಸಿದ್ದಾಪುರದಿಂದ ಇಲ್ಲಿ ತನಕ ಮೂರು ಸಾವಿರ ಗಾಡಿಯವರು ಒಂದು ಸರ್ತಿ ಒಂದು ಸ್ಮೆಲ್ ಕೊಟ್ಟರೆ ಸಾಕು, ನಾನು ಎಷ್ಟೋ ದೇವಲೋಕಕ್ಕೆ ಹೋದಷ್ಟೇ ಖುಷಿ ಆಗ್ತದೆ.
ಹ್ಞೂ ಹ್ಞೂ.
ಆಯಿತು, ನಮಗದು ಅತೃಪ್ತಿ ಆಗ್ತದೆ ಹೇಳುವುದೊಂದು ಇದು.
ಹಾಂ
ಹಾಗಾಗಿ ಜನಸೇವೆ ಬಗ್ಗೆ ಮತ್ತು ಯಾವುದೇ ಆಕಾಂಕ್ಷೆಗಲ್ಲ, ರಾಜಕೀಯ ಮಾಡಬೇಕಲ್ಲ, ಯಾವುದೇ ಆಕಾಂಕ್ಷೆ ಇಲ್ಲ.
ಹೌದು ಹೌದು.
ಅದು ಇದೊಂದು ಮಾಡುವ ಹೇಳುವುದೊಂದು ಕಾಣ್ತು ನನಗೆ ಮಾಡ್ತೇನೆ. ಹಾಗಾಗಿ ಇದನ್ನು ಬಿಡೋಕೆ ಮನಸ್ಸು ಬರುವುದಿಲ್ಲ ನನಗೆ.
ಹಾಂ ಹ್ಞೂ.
ಹಾಗೆ ನನಗೆ ಈಗ ಆರಾಮಿಲ್ಲ, ಈಗ ನಾಡ್ದಿಗೆ ನಾನು ಮಂಗಳೂರಿಗೆ ಹೋಗಬೇಕು.
ಹೌದಾ? ಹಾಂ
ಹೌದು, ಕಾಲು ಎರಡು ಒಂಥರ ತೂರ್ತದೆ.
ಹಾಂ ಹಾಂ ಹಾಂ
ಈ ಇದೆಲ್ಲ ನನಗೆ ಹೀಗೆ ಎತ್ಕೊ ಬರಲಿಕ್ಕೆಲ್ಲ ಆಗೋದಿಲ್ಲ.
ಹಾಂ
ಆದರೂ ಕೂಡ ನಾನು ಏನಾಯಿತು ಅಂದರೆ ಇವತ್ತು ಇದಿಷ್ಟು ಮುಚ್ಚೋಕೆ ಹೋಗುವ ಅಂದರೆ ಹೊಳವದೆ ಮಳೆ ಇದ್ದಕ್ಕೆ ಮುಚ್ಚಿರ ಆಗೋದಿಲ್ಲ, ಮಳೆ ಇದ್ದ ಮುಚ್ಚಿದ್ರೆ ನೀವೆಲ್ಲ ತಿರ್ಗಲಿಕ್ಕಿಲ್ಲ ಇಲ್ಲಿ, ಅಷ್ಟು ರಾಡಿಯಾಗಿ ಬಿದ್ದು ಹೋಗ್ತದೆ.
ಹಾಂ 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 ಹಾಂ. ಸರಿ ಸರಿ. ಹಾಂ ಹಾಂ ಹಾಂ. ಓಕೆ ಓಕೆ.
ಈಗೇನಾಯ್ತದೆ, ನಾವು ಸಹ ಹಸಿ ಮಣ್ಣು ಹಾಕೋಟ್ ಸಲುವಾಗಿ ಎಲ್ಲ ರೋಲ್ ಆಗ್ತಾ ಇರ್ತದೆ, ಎಲ್ಲ ಗಟ್ಟಿಯಾಗಿ ಬಿಡ್ತದೆ, ತಪ್ಪನೆಲ್ಲ ಮತ್ತೆ ಹಾಳಾಗೋಲ್ಲ.
ಹ್ಞೂ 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 ಹ್ಞೂ. ಓಕೆ ಓಕೆ. ಸರಿ.
ಮತ್ತೆ ಈಗ ನೋಡಿ ಕಾಂಕ್ರೀಟೇ ಹಾಳಾಗ್ತದೆ, ಅದು ಅನಿವಾರ್ಯ. ಈಗ ಕೆಂಪು ಮಣ್ಣು ಹಾಳಾಗದೆ ಉಳಿತದೆಯಾ?
ಹೌದು ಹೌದು.
ಆದರೂ ಕೂಡ ಒಂದು ದಿವಸಕ್ಕೆ ಮುನ್ನೂರು ಮೂರು ಸಾವಿರ ಗಾಡಿ ತಿರುಗ್ತದೆ, ಮೂರು ಸಾವಿರ ಜನಕ್ಕೆ ಅದು ಅನುಕೂಲ ಆಯಿತು ಹೇಳಿ ನಾವು ತೃಪ್ತಿ ಪಡ್ಕೊಳ್ತೇನೆ.
ಓಕೆ.
ನೋವುರಹಿತ ಮಂತ್ರಶಕ್ತ್ಯಾತ್ಮಕ ದರ್ಬೆ ಚಿಕಿತ್ಸಾ ಶಿಬಿರ ಕುಡ್ಲೆ ಬೀಚ್ ರಸ್ತೆಯಲ್ಲಿರುವ ಶಾಂತಿಕೃಷ್ಣ ರೆಸಿಡೆನ್ಸಿಯ ಎಸ್ಕೆ ಪ್ಯಾಲೇಸ್ನಲ್ಲಿ ಶನಿವಾರ ನಡೆಯಿತು. ಶಿಬಿರವನ್ನ ಗೋಕರ್ಣದ ಖ್ಯಾತ ಯಕ್ಷಗಾನ ಹಿರಿಯ ಕಲಾವಿದ ಅನಂತ ಹಾವಗೋಡಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಂತ್ರಶಕ್ತಿಯ ಜೊತೆಗೆ ನಾಟಿ ವೈದ್ಯ ಪದ್ಧತಿಯ ಬಹು ವಿಶಿಷ್ಟವಾದ ಚಿಕಿತ್ಸೆಯಿಂದ ರೋಗಿಗಳು ಗುಣಮುಖರಾಗಲಿ ಎಂದು ಆಶಿಸಿ ಶುಭ ಕೋರಿದರು. ಈ ವೇಳೆ ಶ್ರೀಕೃಷ್ಣ ವೇದ ಪ್ರತಿಷ್ಠಾನದ ಅಧ್ಯಕ್ಷ ವೇದಮೂರ್ತಿ ಶಿವರಾಮ್ ಮಯ್ಯರ್, ವೇದಮೂರ್ತಿ ಕೃಷ್ಣಮೂರ್ತಿ ಮಯ್ಯರ್, ನಾಟಿ ವೈದ್ಯರು ಮತ್ತು ದರ್ಬೆ ಚಿಕಿತ್ಸಕಾರರಾದ ನಗರಬಸ್ತಿ ಕೆರೆಯ ಅರುಣ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವೇದಘೋಷ ಶ್ರೀಧರ್ ಸ್ವಾಮಿಗಳಿಗೆ ಪೂಜೆ ನೆರವೇರಿತು. ನಂತರ ನಡೆದ ಶಿಬಿರದಲ್ಲಿ ನೂರಕ್ಕೂ ಹೆಚ್ಚು ಜನರು ಭಾಗವಹಿಸಿ ಮಧುಮೇಹ, ರಕ್ತದೊತ್ತಡ ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆದರು.
ಗೋಕರ್ಣದ ಶಾಂತಿಕೃಷ್ಣ ರೆಸಿಡೆನ್ಸಿಯಲ್ಲಿ ವಿಶೇಷವಾಗಿ ಅರುಣಕುಮಾರ್ ಭಟ್ ಇವರಿಂದ ದರ್ಭ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದು ಬಹಳ ಸ್ತುತ್ಯಾರ್ಹ. ಇದು ಸ ಜನಸಾಮಾನ್ಯರಿಗೆ ಈ ಒಂದು ಚಿಕಿತ್ಸೆಯ ಪ್ರಯೋಜನ ಸಿಗಲಿ ಎನ್ನುವ ಆಶಯದಿಂದ ಈ ಸ್ಥಳದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ನಡೆಸಿದ್ದಾರೆ. ಆ ನಡೆಸಿದಂತಹ ಕಾರ್ಯಕ್ರಮಕ್ಕೆ ಬಹಳ ಜನರು ಅದರ ಪ್ರಯೋಜನ ಪಡೆಯುವುದಕ್ಕೆ ಬಂದು ಚಿಕಿತ್ಸೆಯನ್ನು ಪಡೆದಿದ್ದುಂಟು.
ಪರಿಣಾಮಗಳನ್ನು ನಾವು ಭವಿಷ್ಯತ್ತಿನಲ್ಲಿ ನೋಡಬೇಕೇ ಬಿಟ್ಟರೆ ಈಗಲೇ ಹೇಳುವಾಗಿಲ್ಲ. ಆದರೆ ವಿಶ್ವಾಸ ಉಂಟು. ಯಾಕೆ ಮಂತ್ರಶಕ್ತಿ ಇದರಲ್ಲಿ ಅಡಗಿರುವುದರಿಂದ ತನ್ಮೂಲಕವಾಗಿ ಅವರಿಗೆ ಆದಂತಹ ನೋವುಗಳನ್ನು ರಹಿತಪಡಿಸುವುದಕ್ಕೆ, ಹೋಗಲಾಡಿಸುವುದಕ್ಕೆ ಸಾಧ್ಯ ಆದೀತು ಎನ್ನುವ ಭಾವನೆ ಆಶಾದಾಯಕವಾಗಿ ಉಂಟು.
ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅಂಕೋಲಾ ತಾಲೂಕಿನ ನೀಲಂಪುರ ಅಂಬೇಡ್ಕರ್ ಕಾಲೋನಿ ಮತ್ತು ಬೋಳೆ ಹೊಸಗದ್ದೆ ಜನತಾ ಕಾಲೋನಿಗೆ ಭೇಟಿ ನೀಡಿ ಅಲ್ಲಿಯ ಜನರ ಸಮಸ್ಯೆಗಳನ್ನು ಆಲಿಸಿದರು. ನೀಲಂಪುರ ಅಂಬೇಡ್ಕರ್ ಕಾಲೋನಿಗೆ ಭೇಟಿ ನೀಡಿದಾಗ ಸ್ಥಳೀಯರು ಅಂಬೇಡ್ಕರ್ ಭವನದಲ್ಲಿ ಸ್ವಾಗತಿಸಿದರು. ಆದರೆ ಗಂಗೂಬಾಯಿ ಮಾನ್ಕರ್ ಮೊದಲು ಜನರ ಸಮಸ್ಯೆಗಳನ್ನ ಆಲಿಸೋಣ, ಸಮಸ್ಯೆಗಳನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳುತ್ತೇನೆ ಎಂದು ತಿಳಿಸಿದರು. ಪರಿಶಿಷ್ಟರಿಗೆ ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ಮೂರರಲ್ಲಿಯೇ ಫ್ಲಾಟ್ಗಳನ್ನ ನೀಡಿದ್ದು ಅವರಿಗೆ ಯಾವುದೇ ಸರ್ಕಾರದ ಪ್ರಯೋಜನಗಳು ದೊರೆಯುತ್ತಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡುವಾಗಲೂ ಅತ್ಯಂತ ಕಡಿಮೆ ಮೊತ್ತ ದೊರೆತಿದೆ ಎನ್ನುವ ವಿಚಾರವನ್ನ ಸ್ಥಳೀಯರು ತಿಳಿಸಿದರು. ಇಲ್ಲಿಯ ಸಮಸ್ಯೆಗಳನ್ನ ತಕ್ಷಣ ಪರಿಹರಿಸಬೇಕು, ಇಲ್ಲಿಯ ನಾಗರಿಕರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸುನಿಲ್ಗೆ ಜಿಲ್ಲಾಧಿಕಾರಿ ನಿರ್ದೇಶನ ನೀಡಿದರು. ಬೋಳೆ ಹೊಸಗದ್ದೆ ಜನತಾ ಫ್ಲಾಟ್ಗೆ ಭೇಟಿ ನೀಡಿ ಸ್ಥಳೀಯರೊಂದಿಗೆ ಕೆಲಕಾಲ ಜಿಲ್ಲಾಧಿಕಾರಿ ಚರ್ಚಿಸಿದರು. ಸ್ಥಳೀಯರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸರ್ಕಾರದ ನಿಬಂಧನೆಗೊಳಪಟ್ಟು ಹಕ್ಕುಪತ್ರವನ್ನ ಮೈಸೂರು ಸರ್ಕಾರ ನೀಡಿತ್ತು. ಆದರೆ ಈವರೆಗೂ ಯಾವ ಮನೆಗಳು ಅವರವರ ಹೆಸರಿಗೆ ಆಗದೇ ಇರುವುದರ ಕುರಿತು ಶಾಸಕ ಸತೀಶ್ ಸೈಲ್ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದರು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಗ್ರಾಮದ ಹಿರಿಯರೊಂದಿಗೆ ಮಾತನಾಡಿ ಯಾವೆಲ್ಲ ಸಮಸ್ಯೆಗಳಿವೆ, ಎಷ್ಟು ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದೀರಿ ಎನ್ನುವುದನ್ನ ವಿಚಾರಿಸಿದ್ರು. ಶಾಸಕ ಸತೀಶ್ ಸೈಲ್ ಇಲ್ಲಿಯ ಸ್ಥಳೀಯರಿಗೆ ಸಹಕರಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಜನರ ಪರವಾಗಿ ವಿನಂತಿಸಿದ್ರು. ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸತೀಶ್ ನಾಯಕ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಸ್ವಲ್ಪವೇ ದಿನಗಳಲ್ಲಿ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ವಿಚಾರವನ್ನ ಚರ್ಚಿಸಲು ಜಿಲ್ಲಾಧಿಕಾರಿಗಳು, ಶಾಸಕರು ಮತ್ತು ಸಹಾಯ ಆಯುಕ್ತರು ತಹಶೀಲ್ದಾರರನ್ನ ಸ್ಥಳಕ್ಕೆ ಕರೆಸಿದರು. ವಂದಿಗೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಧನವಂತಿ ರೇವಣ್ಕರ್ ಇಲ್ಲಿಯ ಸಮಸ್ಯೆಗಳ ಕುರಿತು ಶಾಸಕರೊಂದಿಗೆ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಉಪವಿಭಾಗಾಧಿಕಾರಿ ಕಾಂಬ್ಳೆ, ತಹಶೀಲ್ದಾರ್ ಅಶೋಕ್ ಭಟ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗ ಗೌಡ, ಜಿಎಂ ಶೆಟ್ಟಿ, ವಿನೋದ್ ಭಾಸ್ಗೋಡ್, ಸುರೇಶ್ ನಾಯಕ್ ಅಲಗೇರಿ ಸೇರಿದಂತೆ ಇತರ ಪ್ರಮುಖರು ಇದ್ದರು.
ಗಣೇಶ್ ಶಿವ ಹುಲ್ಲು ಸರ್, ಅದೇ ಹೌದು, ಅದೇ ಹೌದು.
ಇದೆಲ್ಲ ಏನಿದು ಇಲ್ಲ, ಏನು ಬರ್ತಿದ್ದೀರಿ? ಏನಿಲ್ಲ.
ಅಂದ್ರೆ ಪೂರ್ತಿನೂ ಮೂರು ಎಕ್ವೈರ್ ಆಗಿದೆ.
ಮೂರು ಎಕರೆ ನೀವು ತಗೊಂಡಿದ್ದೀರಿ ಅವ್ರದ್ದು?
ಮೂರು ಗುಂಟ.
ಮೂರು ಗುಂಟ.
ಹೌದು, ಇದಕ್ಕೆ ನೀವು ಆ ಮನೆದು ಯಾಕೆ ಖರ್ಚು ತಗೊಂಡಿಲ್ಲ?
ಇಲ್ಲಿ what is the status ಬರ್ತಿಲ್ಲ ಅದು?
ಏನು ಮಾಡ್ತಿಲ್ಲ, ಜೀರೋ ಬರ್ತಾರೆ.
ಪೆನ್ಷನ್ ಬರ್ತಾ ಇದೆ? ಪೆನ್ಷನ್ ಇವ್ರು ಕೊಡ್ತಾ ಇದ್ದಾರೆ?
ಹೇಳ್ರೆ.
ನಾವು ಬಂದಾಗ ಬೈತೀರಲ್ಲ ನೀವು.
ಹೇಳ, ನಮ್ಗೆ ಮನೆ ಕೊಟ್ಟಿದ್ದಾರೆ, ರಿಕಾರ್ಡ್ ಕೊಡ್ಲಿಲ್ಲ ಅಂತ ಹೇಳ್ರಿ.
ಆ ಈಗ ಬಾಯ್ ಬಿಡಿ.
ಬಾಯ್ ಬಿಡಿ.
ಹಾ, ಹಿಂಗೆ
ಏನೂ ಇಲ್ಲ.
ನಾವು ಬಂದಾಗ ಬೈತೀರಿ. ಎಲ್ಲಿ ಹೋದ್ರು ನಿಮ್ಮ ಜನ ಈಗ ಮಾತಾಡೋರು? ಹಾ, ಮಾತಾಡಿ ಈಗ.
ಮಾತಾಡ್ರಿ ಈಗ, ಮಾತಾಡ್ರಿ. ನಿಮ್ ನಿಮ್ಮ ಸಮಸ್ಯೆ ನೀವು ಹೇಳ್ರಿ.
ಹೇಳಿಕೊಳ್ಳಿ.
ಸರ್, ನಮ್ಗೆ ರಿಕಾರ್ಡ್ ಉತ್ತರ ಮಾಡ್ಕೊಡ್ಲಿಲ್ಲ ಸರ್.
ಹಾ.
ಬಂದ್ ಬಂದವ್ರ ಹತ್ರ ನಾವು ಹೇಳ್ತಾನೆ ಇದ್ದೀವಿ, ಯಾರು ಮಾಡ್ಕೊಡ್ಲಿಲ್ಲ ನಮ್ಗೆ ಇನ್ನವರೆಗೂ ಸರ್.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.